ವಿರಾಜಪೇಟೆ ಚಿಕ್ಕಪೇಟೆ ಛತ್ರಕೆರೆ ಸಮೀಪದ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷ ಮಾಳೇಟಿರ ಸನ್ನಿ ಕಾರ್ಯಪ್ಪ, ದೇವಸ್ಥಾನ 2001ರಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಆ ದಿನಗಳಿಂದ ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಪೂಜೆ ಪುನಸ್ಕಾರ ನಡೀತಾ ಇದ್ದು, ಭಕ್ತಾದಿಗಳು ಪ್ರತಿದಿನ ಆಗಮಿಸಿ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದೀಗ 25ನೇ ವರ್ಷದ ಬೆಳ್ಳಿ ಮಹೋತ್ಸವ ಪ್ರಯುಕ್ತ ಇದೇ ತಿಂಗಳ 9ರಂದು ಶುಕ್ರವಾರ ಸಂಜೆಯಿಂದ ಶನಿವಾರದವರೆಗೆ ಪುನರ್ ಪ್ರತಿಷ್ಠಾ ಮತ್ತು ಬ್ರಹ್ಮಕಲಶೋತ್ಸವ ನಡೆಸಲಾಗುವುದು. ಭಕ್ತಾದಿಗಳ ಸಹಕಾರದಿಂದ ಅಂದಾಜು ಸುಮಾರು 15 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಂಟಪದ ಮೇಲ್ಛಾವಣಿ ನವೀಕರಣ ಮತ್ತು ಬ್ರಹ್ಮಕಲಶೋತ್ಸವ ನಡೆಸಲಾಗ್ತಾ ಇದೆ ಎಂದು ತಿಳಿಸಿದರು.
ತನಕ ಈ ದೇವಸ್ಥಾನದ ಅಭಿವೃದ್ಧಿ ಆಗಿದೆ ಹೊರತು ಯಾವುದು ತೊಂದರೆಗಳು ಆಗಿಲ್ಲ. ಹಾಗೆ ಎಲ್ಲ ಭಕ್ತಾದಿಗಳು ಬಂದು ಸಂತೋಷವನ್ನು ಪಟ್ಟು ಹೋಗ್ತಾ ಇದ್ದಾರೆ. ಯಾವ ತೊಂದರೆಯೂ ಅವರಿಗೆ ನಮ್ಮಿಂದಾಗಲಿ ಅಥವಾ ನಾವು ಪೂಜಾರಿಗಳಿಗಾಗಲಿ ಅವರಿಗೆ ತೊಂದರೆ ಆಗಿಲ್ಲ. ಯಾರು ಇಲ್ಲಿ ತನಕ ಯಾವುದು ನಮಗೆ ಯಾವ ತೊಂದರೆಯನ್ನು ಕೊಡಲಿಲ್ಲ ಅಂತೇಳಿ ಹೇಳಿದ್ರು.
ಅವರೆಲ್ಲ ಕೋರಿಕೆಗಳು ನಡೀತಾ ಇದೆ. ಬಂದವ್ರದ್ದು ಏನು ಕೋರಿಕೆ ಮಾಡಿಕೊಂಡು ಹೋಗ್ತಾರೆ, ಅದೆಲ್ಲ ನಡೀತಾ ಇದೆ ದೇವರಲ್ಲಿ.
ಹಾಂ, ಕೋರಿಕೆಗಳು ನಡೀತಾ ಇದೆ.
ಹಾಗಾಗಿ ಇದನ್ನು ಅಭಿವೃದ್ಧಿ ಮಾಡಬೇಕಂತೇಳಿ ಹೊರಟು ನಾವು ಈ ಥರ ಈ 25ನೇ ವರ್ಷ.
ಈ ಥರ ಈ ವರ್ಷದಲ್ಲಿ, ಈ ವರ್ಷ 25 ವರ್ಷದ ನಮ್ಮ ಒಂದು ಕನಸೇನಿತ್ತು, ಇವತ್ತು ಈ ವರ್ಷ ನಾವು ಅದನ್ನು 25 ವರ್ಷದ ಸಿಲ್ವರ್ ಜೂಬ್ಲಿ ಅಂತೇಳಿ ನಾವು ಮಾಡ್ತಾಯಿದ್ದೀವಿ. ಇದಕ್ಕೆ ಎಲ್ಲರ ಸಹಕಾರ, ಭಕ್ತಾದಿಗಳ ಸಹಕಾರ ಮತ್ತು ನಿಮ್ಮ ಜನರ ಸಹಕಾರಗಳನ್ನು ನಾವು ಹೊಂದಿ ಈ ಕೆಲಸಗಳನ್ನು ಮುಗಿಸಿದ್ದೀವಿ. ಹಾಗೆ ನಮ್ಮ ಟ್ರಸ್ಟಿನವರು ಬಂದು ನಮಗೆ ತುಂಬ ಇದು ಸಹಕಾರವನ್ನು ಕೊಟ್ಟಿದ್ದಾರೆ. ಇವರಿಗೂ ನಾವು ಧನ್ಯವಾದ ಹೇಳ್ತೀವಿ. ಹಾಗೆ ನಾವು ಎಲ್ಲ ಕಡೆಗಳಲ್ಲಿ ಹೋಗಿ ನಮ್ಮ ಜನರಿಗೆ ಯಾವ ತೊಂದರೆ ಆಗಬಾರದಂತ ನಾವು ಈ ದೇವಸ್ಥಾನದ ಅಭಿವೃದ್ಧಿ ಬಗ್ಗೆಯೂ ಹಾಗೂ ನಮ್ಮ ಕಮಿಟಿ ಮೆಂಬರ್ಸು ಮತ್ತು ಪೂಜಾರಿಗಳಿಂದ ಯಾವ ತೊಂದರೆ ಆಗಬಾರದಂತ ಹೇಳಿ ನಾವು ಅಪೇಕ್ಷಿಸ್ತೇವೆ.
ಮುಖ್ಯ ಅರ್ಚಕ ಸುಬ್ರಹ್ಮಣ್ಯ ಭಟ್ ಮಾತನಾಡಿ, 2 ದಿನಗಳ ಕಾಲ ನಡೆಯುವ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವವನ್ನು ಕಲ್ಪಡ ವೇದಮೂರ್ತಿ ಬ್ರಹ್ಮಶ್ರೀ ಸುಬ್ರಹ್ಮಣ್ಯ ಉಪಾಧ್ಯಾಯ ಅವರ ನೇತೃತ್ವದಲ್ಲಿ ನಡೆಸಲಾಗುತ್ತೆ ಎಂದರು.
ಯಾವ ಯಾವ ಪೂಜೆ ಭಟ್ರು ಎಲ್ಲಿಂದ?
ಯಾವಾಗ?
ಅಲ್ಲ, ಭಟ್ರು ಎಲ್ಲಿಂದ ಬರ್ತಾರೆ ಅಂತ?
ಭಟ್ರು ಸುಬ್ರಹ್ಮಣ್ಯದಿಂದ ಬರ್ತಾರೆ.
ಹಾಂ
5 ಜನ ಸುಬ್ರಹ್ಮಣ್ಯದಿಂದ ಬರ್ತಾರೆ.
ಹಾಂ ಹಾಂ.
ಬರ್ತಾರೆ. ಒಟ್ಟು 11 ಜನ ಇರ್ತಾರೆ.
ಪುತ್ತೂರು ಮತ್ತು ಸುಳ್ಯದಿಂದ ಬರ್ತಾ ಇರೋದು.
ಪುತ್ತೂರು, ಸುಳ್ಯ, ಆಮೇಲೆ ಹೌದು, ಪುತ್ತೂರು, ಸುಳ್ಯ, ಸುಬ್ರಹ್ಮಣ್ಯ.
ಹಾಂ, ಪುತ್ತೂರು, ಸುಳ್ಯ, ಸುಬ್ರಹ್ಮಣ್ಯ. ಪುತ್ತೂರು, ಸುಳ್ಯ, ಸುಬ್ರಹ್ಮಣ್ಯದಿಂದ ಬರ್ತಾ ಇದ್ದಾರೆ. ಟೋಟಲ್ ಅದೇ ಇದು 25ನೇ ವರ್ಷದ್ದು ಇದು ಎಷ್ಟು ವೆಚ್ಚ ಆಯಿತು? 25ನೇ ವರ್ಷದ ಎಷ್ಟು ವೆಚ್ಚ ಆಯಿತು ಅಂತ ವೆಚ್ಚದಲ್ಲಿ ಮಾಡ್ತಾ ಇದ್ದೀರಾ?
ದೇವಸ್ಥಾನದ 25 ವರ್ಷದ ಪ್ರಗತಿಯಲ್ಲಿ ನಾವು ಈ ವರ್ಷ ಬ್ರಹ್ಮ ಕಲಶೋತ್ಸವವನ್ನು ಮಾಡ್ತಾ ಇದ್ದೀವಿ. ವಿಜೃಂಭಣೆಯಿಂದ ಮಾಡ್ತಿದ್ದೀವಿ. ಇದಕ್ಕೆ ನಮ್ಮ ತಂತ್ರಿಗಳು ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರಿನಿಂದಲೂ ಸುಳ್ಯದಿಂದಲೂ ಬರ್ತಾರೆ. ನಾವು ಈ ಬ್ರಹ್ಮಕಲಶೋತ್ಸವ ಭಾಳ ಚೆನ್ನಾಗಿ ನಡೀತದೆ ಅಂತ ಹೇಳುವ ಅಭಿಪ್ರಾಯ ನಮ್ಮಲ್ಲಿದೆ. ಇದಕ್ಕೆಲ್ಲ ನಮ್ಮ ಊರಿನ ನಾಡಿನ ಭಕ್ತಾದಿಗಳು ಹಲವು ರೀತಿಯಲ್ಲಿ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ನಾವು ಮುಂದಕ್ಕೂ ಅವರ ಸಹಕಾರವನ್ನು ನಿರೀಕ್ಷೆ ಮಾಡ್ತೀವಿ. ದೇವರ ಅನುಗ್ರಹ ನಮಗೆ ಸದಾ ಇದ್ದೇ ಇರ್ತದೆ ಅಂತೇಳಿ ನಾವು ಭಾವಿಸ್ತೀವಿ. 3 ದಿವಸದ ಸಮಯದಲ್ಲಿ ನಾವು ಈ ಬ್ರಹ್ಮ ಕಲಶೋತ್ಸವವನ್ನು ನಾವು ಇಟ್ಟುಕೊಂಡಿದ್ದೀವಿ.
ಯಾವಾಗ ನಡೀತದೆ ಇದು?
ಮೇ 8, 9, 10,
ಶುಕ್ರವಾರ, ಶನಿವಾರ.
ಗುರುವಾರ, ಶುಕ್ರವಾರ, ಶನಿವಾರ.
ಮಳೆಯತ್ತ ರುದ್ರಯ್ಯನವರು ನಮಗೆ 3 ಸೆಂಟ್ ಜಾಗವನ್ನು ದೇವರ ಬಿಟ್ಟು ಕೊಟ್ಟಿದ್ದಾರೆ. ಅಲ್ಲಿಂದ ನಾವೆಲ್ಲರೂ ಸೇರಿ ಭಕ್ತಾದಿಗಳು ಸೇರಿ ದೇವಸ್ಥಾನ ಕಟ್ಟಿಕೊಂಡು ಬಂದಿದ್ದೀವಿ. ದಿನ ದಿನಕ್ಕೆ ವೃದ್ಧಿ ಆಗ್ತಾ ಬಂತು. 12 ವರ್ಷಕ್ಕೆ ಒಂದ್ಸಲ ನಾವು ಬ್ರಹ್ಮಕಲಶ ಮಾಡಬೇಕು ನಾವು ಲೆಕ್ಕ ಪ್ರಕಾರ. ಆದರೆ ನಮಗೆ ಅನಾನುಕೂಲ ಇರುವುದರಿಂದ 25ನೇ ವರ್ಷಕ್ಕೆ ಬೆಳ್ಳಿ ಹಬ್ಬದ ಸಮಯದಲ್ಲಿ ನಾವು ಸ್ವಲ್ಪ ಜೀರ್ಣೋದ್ಧಾರ ಮಾಡಿ ನಾವು ಬೆಳ್ಳಿ ಹಬ್ಬದ ಉದ್ದೇಶವೂ ಹಾಗೂ ಬ್ರಹ್ಮಕಲಶ ಮಾಡುವಂತೇಳಿ ಹೊರಟಿದ್ದೀವಿ. ಹಾಗೆ ಭಕ್ತಾದಿಗಳು ಕೆಲವು ಧನ ಸಹಾಯ ಮಾಡಿದ್ದಾರೆ. ಇನ್ನೂ ನಮಗೆ ಸ್ವಲ್ಪ ಹಣದ ಅವಶ್ಯಕತೆ ಇದೆ. ಮುಂದಕ್ಕೆ ಬರುವುದು ಎಲ್ಲ ಭಕ್ತಾದಿಗಳು ಕೊಡ್ಬೋದು ಅಂತೇಳಿ ನಿರೀಕ್ಷೆಯಲ್ಲಿ ನಾವಿದ್ದೇವೆ.
ಈ ಸಂದರ್ಭ Gundira K Shanthakumar, Sunil PR, Kumpanamada J Biddappa, Krishnakumar, Ranjan BT, Raghavendra Achar ಪಾಲ್ಗೊಂಡಿದ್ದರು.